Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕನೂ ನೋಡಿ. ಎರಡು ದಿನ ಆಯಿತು ಯಾವುದೇ ರೀತಿ ವ್ಲಾಗ್ ಏನೂ ಹಾಕ್ಲಿಕ್ಕೆ ಹೋಗಿಲ್ಲ, ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವ್ಲಾಗ್ ಏನು ಶೂಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ವ್ಲಾಗ್ನು ಕೂಡ ಶೂಟ್ ಮಾಡೋದಕ್ಕೆ ಹೋಗಿರಲಿಲ್ಲ. ಇನ್ನು ಇವತ್ತು ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮನೇಲಿ ತರಕಾರಿ ಸೊಪ್ಪು ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಎಲ್ಲನೂ ಫ್ರೆಶ್ಶಾಗಿ ತರಿಸಿದ್ದೆ, ಅದು ಕೂಡ ಎಲ್ಲನೂ ನೀಟಾಗಿ ಜೋಡಿಸಿ ಎತ್ತಿಟ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲನೂ ರೀಫಿಲ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಎರಡು ದಿನದಿಂದ ಅನ್ನ ಸಾಂಬಾರು ಜಾಸ್ತಿ ಆಯ್ಲಿ ಐಟಮ್ಸ್ ಏನೂ ತಿನ್ನಲಿಕ್ಕೆ ಹೋಗಿಲ್ಲ. ಇವತ್ತು ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ಫ್ರೆಶ್ ಆಗಿತ್ತಲ್ಲ, ಯೂಸ್ ಮಾಡಿಕೊಂಡು ತರಕಾರಿ ಪಲಾವ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮ ಜೊತೆಯೇ ಇದ್ದು ನಮಗೆ ಮೋಸ ಮಾಡುವಂಥ ಇಂಥ ಜನಗಳ ಮಧ್ಯೆ ನಾವು ಯಾವ ರೀತಿ ಇರೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಈ ರೀತಿ ಅನುಭವ ಆಗಿರುತ್ತೆ, ಅಂದರೆ ಒಬ್ಬೊಬ್ಬರು ಲೈಫಲ್ಲಿ ಆಗಿರುತ್ತೆ, ಆಗಿರೋದನ್ನ ಕೇಳಿರ್ತೀವಿ ಅಲ್ವಾ. ನಮ್ಮ ಜೊತೆನೇ ಚೆನ್ನಾಗಿದ್ರು, ನಮ್ಮ ಜೊತೆ ಒಳ್ಳೆ ಬೆಸ್ಟ್ ಫ್ರೆಂಡ್ ಆಗಿದ್ದರು, ನನಗೆ ಈ ರೀತಿ ಮೋಸ ಮಾಡಿಬಿಟ್ರು ಅನ್ನೋ ರೀತಿ ಹೇಳ್ತಿರ್ತಾರೆ ಅಲ್ವಾ. ಈ ಕಾರಣದಿಂದನೇ ನಾವು ಆದಷ್ಟು ಬುದ್ಧಿವಂತಿಕೆಯಿಂದ ಈ ವಿಚಾರಗಳನ್ನು ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲೇಬಾರ್ದು. ಅದರಲ್ಲಿ ಫಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ನಮ್ಮ ವೀಕ್ನೆಸ್, ನಮ್ಮ ದೌರ್ಬಲ್ಯತೆ, ನಮ್ಮ ದುರ್ಬಲತೆಗಳನ್ನು ಯಾರಿಗೂ ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಒಂದೊಳ್ಳೆ ಬೆಸ್ಟ್ ಫ್ರೆಂಡ್ ಆಗಿದ್ದೀವಿ, ಒಂದೊಳ್ಳೆ ರಿಲೇಷನ್ಶಿಪ್ ಇದೆ ಅನ್ನೋ ರೀತಿ ನಾವು ಒಳ್ಳೆ ರೀತಿ ಯೋಚನೆ ಮಾಡಿ ಎಲ್ಲನೂ ಹೇಳ್ಕೊಂಡಿರ್ತೀವಿ. ಮನಸ್ಸಲ್ಲಿ ಏನೋ ನೋವಿರುತ್ತೆ, ಎಲ್ಲನೂ ನಾವು ಹೇಳ್ಕೊಂಡಾಗಲೇ ಏನೋ ಸಮಾಧಾನ ಆಗಿರುತ್ತೆ ಅನ್ನೋ ರೀತಿ ಒಂದು ಒಳ್ಳೆ ಭಾವನೆಯಿಂದ ಹೇಳ್ಕೊಂಡಿರ್ತೀವ. ಅದನ್ನೇ ಕೂಡ ಅವರು ಯೂಸ್ ಮಾಡಿಕೊಂಡು ಆ ಪಾಯಿಂಟ್ಸ್ನ ಇಟ್ಕೊಂಡು ನಮ್ಮ ಮೇಲೆ ಏನಾದರೂ ಪ್ರಾಬ್ಲಮ್ ಮಾಡೋದಾಗಿರ್ಬೋದು, ಈಸಿಯಾಗಿ ಹ್ಯಾಂಡಲ್ ಮಾಡೋದನ್ನು ಕಲ್ತ್ಕೊಬಿಡ್ತಾರೆ. ಇವಾಗ ನಮ್ಮ ಆಪೋಸಿಟ್ ಇರೋ ವ್ಯಕ್ತಿ ಬಗ್ಗೆ ನಮಗೆಲ್ಲ ಗೊತ್ತಾಗಿದೆ, ಅವ್ರ ವೀಕ್ ಪಾಯಿಂಟ್ಸ್ಗಳೆಲ್ಲ ಗೊತ್ತಾಗಿದೆ ಅಂತ ಅಂದರೆ ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ, ಅವರನ್ನು ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಏನೇ ಹೇಳಿದ್ರು ಕೂಡ ಈ ರೀತಿ ಹೇಳಿದ್ರೆ ಅವರು ನಂಬ್ಕೊಬಿಡ್ತಾರೆ ಅನ್ನೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರ್ತೀವಿ ಅಲ್ವಾ. ಅದಕ್ಕೋಸ್ಕರ ಆದಷ್ಟು ನಮ್ಮನ್ನ ನಮ್ಮ ವೀಕ್ನೆಸ್ಗಳನ್ನ ಯಾವುದೇ ಕಾರಣಕ್ಕೂ ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವೇನೋ ಒಂದು ಒಳ್ಳೆ ರೀತೀಲಿ ಯೋಚನೆ ಮಾಡಿ ಹೇಳಿರ್ತೀವಿ, ಬಟ್ ಆ ಆ ಪಾಯಿಂಟ್ಸೇ ನಮಗೆ ಕೆಟ್ಟದಾಗ್ಬೋದು ಅಲ್ವಾ. ಆದಷ್ಟು ಬುದ್ಧಿವಂತಿಕೆಯಿಂದ ನಮ್ಮ ದೌರ್ಬ ದೌರ್ಬಲ್ಯತೆಗಳನ್ನು ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲೇಬಾರ್ದು. ಇದು ಫಸ್ಟು ಪಾಯಿಂಟು. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ ದುಡ್ಡಿನ ವಿಚಾರ. ದುಡ್ಡಿನ ವಿಚಾರ ಅಂತ ಬಂದಾಗ ಎಷ್ಟೇ ಒಳ್ಳೆ ಸ್ನೇಹಿತರಾಗಿದ್ದರೂ ಕೂಡ ಆ ಸಿಚುಯೇಷನ್ನು ಕೆಟ್ಟವರಾಗಿ ಮಾಡಿಬಿಡುತ್ತೆ. ಇವಾಗೇನೋ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡು, ಈ ರೀತಿ ನನಗೆ ಸ್ಯಾಲ್ರಿ ಬರ್ತಿದೆ, ಇಷ್ಟು ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ, ಈ ರೀತಿ ಖರ್ಚು ಮಾಡ್ತಾಯಿದ್ದೀನಿ ಅನ್ನೋ ರೀ ಎಲ್ಲನೂ ಹೇಳ್ಕೊಂಡಿರ್ತೀವ.
ಅವ್ರಿಗೆ ಏನು ಅನಿಸ್ಬಿಡುತ್ತೆ ಅಂತ ಅಂದರೆ, ಒಂದು ಒಬ್ಬೊಬ್ಬರು ಒಳ್ಳೆ ರೀತಿ ಯೋಚನೆ ಮಾಡೋದಾದರೆ ಒಳ್ಳೆ ರೀತಿಯಲ್ಲೇ ಥಿಂಕ್ ಮಾಡ್ತಾರೆ, ಬಟ್ ಎಲ್ಲರೂ ಅದೇ ರೀತಿ ಇರೋದಿಲ್ಲ ಅಲ್ವಾ? ನಾವು ಬುದ್ಧಿವಂತರಾಗಬೇಕು. ಇಂಥ ಟೈಮಲ್ಲಿ ಆದಷ್ಟು ನಾವು ಕೇರ್ಫುಲ್ಲಾಗಿರೋದನ್ನು ಕಲ್ತ್ಕೋಬೇಕು. ತುಂಬ ಜನನ ನಾನಂತೂ ನೋಡಿದ್ದೀನಿ, ಎಷ್ಟು ಸ್ಯಾಲ್ರಿ ಬರ್ತಿದೆ ಅಂತಲೇ ಹೇಳೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ ಎಲ್ಲನೂ ನಾವು ಪರ್ಫೆಕ್ಟಾಗಿ ಹೇಳಲಿಕ್ಕೆ ಹೋಗಬಾರ್ದು ಅನ್ನೋ ರೀತಿ ಅವರು ಮುನ್ನೆಚ್ಚರಿಕೆಯಿಂದ ಯಾರ ಜೊತೆನೂ ಕರೆಕ್ಟಾಗಿ ಹೇಳ್ಕೊಳ್ಳೋದಿಲ್ಲ. ನಿಜವಾಗ್ಲೂ ಒಳ್ಳೆ ಗುಣ ಅದು. ನಾವು ಯಾವಾಗ ಇಷ್ಟೇ ಬರ್ತಿದೆ ನನಗೆ, ಇಷ್ಟನ್ನ ನಾನು ಅಮೌಂಟನ್ನ ಸೇವ್ ಮಾಡ್ತಿದ್ದೀನಿ ಅನ್ನೋದೆಲ್ಲ ನಾವು ಶೇರ್ ಮಾಡ್ಕೋತೀವಿ, ಅವ್ರಿಗೆಲ್ಲ ಈಸಿ ಆಗಿಬಿಡುತ್ತೆ. ನಮ್ಮನ್ನ ಯಾವ ರೀತಿ ಟಾರ್ಗೆಟ್ ಮಾಡ್ಬೋದು, ನಮ್ಮನ್ನು ಯಾವ ರೀತಿ ಅವರು ಇದೇ ಪಾಯಿಂಟ್ಸ್ಗಳು ಇಟ್ಕೊಂಡು ನಮಗೇನಾದರೂ ಮೋಸ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಲಿಕ್ಕೆ ನಾವೇ ಒಂದು ರೀತಿ ದಾರಿ ಮಾಡಿಕೊಟ್ಟ ರೀತಿ ಆಗಿಬಿಡುತ್ತೆ ಅಲ್ವಾ? ಅದಕ್ಕೋಸ್ಕರ ದುಡ್ಡಿನ ವಿಚಾರ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಕರೆಕ್ಟಾಗಿ ನಾವು ಇಷ್ಟೇ ಅಮೌಂಟನ್ನ ಅರ್ನ್ ಮಾಡ್ತಿದ್ದೀವಿ, ಇಷ್ಟೇ ಅಮೌಂಟನ್ನ ಸೇವಿಂಗ್ಸ್ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ಹೋಗಬಾರ್ದು. ಖರ್ಚು ಮಾಡ್ತಿರೋದ್ರ ಬಗ್ಗೆ ಹೇಳಿ ಬೇಕಾದರೆ ಇಷ್ಟು ನನ್ನ ಖರ್ಚಾಗ್ತಿದೆ ಅನ್ನೋದ್ರ ಬಗ್ಗೆ ಹೇಳ್ಕೊಬೋದು, ಬಟ್ ಸೇವಿಂಗ್ಸ್ ಬಗ್ಗೆ ಯಾವುದೇ ಕಾರಣಕ್ಕೂ ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದೇ ನಮಗೆ ಒಂದು ರೀತಿ ಮುಳ್ಳಾಗೋ ರೀತಿ ಆಗಿಬಿಡುತ್ತೆ. ಇದು ಸೆಕೆಂಡ್ ಪಾಯಿಂಟ್ಸು. ನೆಕ್ಸ್ಟು ಏನು ಅಂತ ಅಂದರೆ, ಏನಾದರೂ ಪ್ಲ್ಯಾನಿಂಗ್ ಮಾಡ್ತಿರ್ತೀರ ಮುಂದಿನ ಜೀವನದ ಬಗ್ಗೆ, ನಾನು ಈ ರೀತಿ ಇರಬೇಕು, ನಾನು ಈ ರೀತಿ ಪ್ಲ್ಯಾನ್ನ ಮಾಡ್ತಾಯಿದ್ದೀನಿ ಅಂತ ಎಲ್ಲನೂ, ಅಂದರೆ ಏನಾದರೂ ಅವರು ಸಜೆಕ್ಷನ್ ಕೊಡ್ತಾರೇನೋ ನಮಗೆ ಅನ್ನೋ ರೀತಿ ಥಿಂಕ್ ಮಾಡಿ ಹೇಳಿರ್ತೀವಿ, ಒಂದು ಒಳ್ಳೆ ಭಾವನೆಯಿಂದನೇ ಶೇರ್ ಮಾಡ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ. ಬಟ್ ಅದನ್ನೇ ಅವರು ಯೂಸ್ ಮಾಡಿಕೊಂಡು ನಮಗೇನಾದರೂ ತೊಂದರೆ ಮಾಡೋದಾಗಿರ್ಬೋದು, ಅವರು ಮುಂದೆ ಹೋಗ್ಬಿಡ್ತಾರೆ, ಅವ್ರು ಚೆನ್ನಾಗಿ ಲೈಫ್ನ ಲೀಡ್ ಮಾಡಿಬಿಡ್ತಾರೆ ಅನ್ನೋ ರೀತಿ ಕೆಟ್ಟ ಯೋಚನೆಗಳು ಬಂದು ನಮಗೇನಾದರೂ ತೊಂದರೆ ಮಾಡೋದಾಗಿರ್ಬೋದು, ಏನಾದರೂ ಕಷ್ಟ ಕೊಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆದಷ್ಟು ಏನಾದರೂ ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡ್ತಿದ್ರೆ, ಯಾವುದೇ ವಿಚಾರ ಆಗಿರ್ಬೋದು, ಏನಾದರೂ ಒಂದು ಒಳ್ಳೆ ರೀತೀಲಿ ಥಿಂಕ್ ಮಾಡ್ತಿದ್ರೆ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಒಬ್ಬೊಬ್ಬರು ನೋಡಿ ಅಂತ ಅಂದರೆ ಸೈಲೆಂಟಾಗಿ ಇರ್ತಾರೆ, ಕರೆಕ್ಟಾಗಿ ಕೆಲಸನ ಮುಗಿಸಿರ್ತಾರೆ, ಏನೋ ಒಂದು ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡ್ಕೊಂಡಿರ್ತಾರೆ, ಅದನ್ನು ಬೇರೆಯವ್ರ ಜೊತೆ ಹೇಳೋದೇ ಇಲ್ಲ. ತುಂಬ ಸೈಲೆಂಟಾಗಿದ್ದರೂ ಕೂಡ ಕರೆಕ್ಟಾಗಿ ಅಲ್ಲಿ ಏನೇನು ಮಾಡಬೇಕು, ಏನಾದರೂ ಒಂದು ಪ್ರಾಪರ್ಟಿ ತಗೊಳ್ಳೋದಾಗಿರ್ಬೋದು, ಬೇರೆ ವಿಚಾರ ಆಗಿರ್ಬೋದು, ಏನೇ ಒಂದು ಪ್ಲ್ಯಾನಿಂಗ್ ಮಾಡಿದ್ರೂ ಕೂಡ ಅದನ್ನು ಯಾರ ಜೊತೆನೂ ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ. ಅದೇ ಕೆಲವೊಬ್ರು ಇರ್ತಾರೆ, ಎಷ್ಟೇ ಅವ್ರಿಗೆ ಮೋಸ ಆಗಿದ್ರೂ ಕೂಡ, ಎಷ್ಟೇ ಇಂಥ ವಿಚಾರಗಳು ನಡೆದಿದ್ರು ಕೂಡ, ಏನಾದರೂ ಒಂದು ಮಾಡ್ತಿದ್ದೀವಿ ಅಂದಾಗ ಒಂದು ನಾಲ್ಕೈದು ಜನಕ್ಕಾದರೂ ಹೇಳಲೇಬೇಕು. ಅವ್ರು ಹೇಳಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಅಂಥ ಜನಗಳು ಇರ್ತಾರೆ ಅಲ್ವಾ? ಅದೇನು ಮಾಡೋಕ್ಕಾಗಲ್ಲ, ಅವಾಗಿನಿಂದ ಬಂದುಬಿಟ್ಟಿರುತ್ತೆ. ಮತ್ತು ಏನಾದರೂ ನಮಗೆ ಈ ರೀತಿ ನಡೆದಾಗ ಆವಾಗಲೇ ನಾವು ಬುದ್ಧಿ ಕಲ್ತ್ಕೊಂಡು ಅದನ್ನು ನೆಕ್ಸ್ಟು ನಾನು ಈ ರೀತಿ ಮಾಡಬಾರ್ದು ಅನ್ನೋ ರೀತಿ ಥಿಂಕ್ ಮಾಡಬೇಕೇ ಹೊರ್ತು ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡಲಿಕ್ಕೆ ಹೋಗಬಾರ್ದು. ಇನ್ನೂ ತುಂಬ ನಾವು ಮೋಸ ಹೋಗೋದು ಜಾಸ್ತಿನೇ ಆಗಿಬಿಡುತ್ತೆ. ಆದಷ್ಟು ಏನಾದರೂ ಮಿಸ್ಟೇಕ್ ಆಯಿತು ಅಂತ ಅಂದಾಗ ನಾವು ಬುದ್ಧಿವಂತಿಕೆಯಿಂದ ನಮ್ಮ ಯೋಚನೆ ಏನಿದೆ ಅದನ್ನು ನಾವು ಯಾರ ಜೊತೆನೂ ಶೇರ್ ಮಾಡೋದಕ್ಕೆ ಹೋಗಬಾರ್ದು. ಇಂಥ ಚಿಕ್ಕ ಚಿಕ್ಕ ವಿಚಾರಗಳನ್ನ ಆದಷ್ಟು ನಮ್ಮ ಲೈಫಲ್ಲಿ ಎಷ್ಟೇ ಕ್ಲೋಸ್ ಇದ್ದರೂ ಕೂಡ, ಎಷ್ಟೇ ಬೆಸ್ಟ್ ಫ್ರೆಂಡ್ ಆಗಿದ್ದರೂ ಕೂಡ ಯಾರ ಜೊತೆನೂ ಶೇರ್ ಮಾಡಲಿಕ್ಕೆ ಹೋಗಬಾರ್ದು. ಆವಾಗಲೇ ನಾವು ನಾವೆಷ್ಟು ಮೋಸ ಮಾಡೋರು ಇರ್ತಾರೆ, ಅಷ್ಟು ಕೂಡ ನಾವು ಮೋಸ ಹೋಗ್ತಿರುತ್ತೆ ಹೋಗ್ತಿರ್ತೀವಿ ಅಲ್ವಾ. ಕೆಲವೊಂದು ಸಲ ಏನೂ ಮಾಡೋದಕ್ಕಾಗೋದಿಲ್ಲ, ಆ ಸಿಚುಯೇಷನು ಅವ್ರನ್ನ ಆ ರೀತಿ ಮಾಡಿಸ್ಬಿಟ್ಟಿರುತ್ತೆ. ಎಷ್ಟೇ ಒಂದು ಒಳ್ಳೆಯ ರೀತಿ ಇದ್ದರೂ ಕೂಡ ದುಡ್ಡಿನ ವಿಚಾರ ಅಂತ ಬಂದಾಗ ಕೆಟ್ಟವ್ರ ರೀತಿ ಮಾಡಿಬಿಡುತ್ತೆ. ಮತ್ತು ಏನಾದರೂ ನಾವು ಮುಂದೆ ಹೋಗ್ತಿದ್ದೀವಿ, ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತಿದ್ದೀವಿ, ಓ ಅವ್ರು ಈ ರೀತಿ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡಿರ್ತಾರೆ, ಆ ರೀತಿ ಇರಬಾರ್ದು ಅವರು ಅನ್ನೋರು ಜಲಸಿ ಫೀಲ್ ಮಾಡಿಕೊಂಡು ಅಲ್ಲೇ ಏನಾದರೂ ಒಂದು ನಮಗೆ ತೊಂದರೆ ಕೊಡೋದಾಗಿರ್ಬೋದು, ಅಥವಾ ಕೆಲಸ ಆಗ್ದೇ ಇರೋ ರೀತಿ ಏನಾದರೂ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಿಸ್ಟೇಕ್ ಆಗ್ತಿರುತ್ತೆ ಅಲ್ವಾ. ಆದಷ್ಟು ಮೊದಲೇ ನಾವು ಎಚ್ಚರಿಕೆಯಿಂದ ಎಲ್ಲನೂ ಚೆನ್ನಾಗಿ ಮಾಡ್ತಿದ್ದೀವಿ ಅಂತ ಅಂದಾಗ ಈ ಕೆಲಸನೂ ಅಷ್ಟೇ ಯಾರ ಜೊತೆನೂ ಶೇರ್ ಮಾಡ್ಕೊಳ್ದೆ, ಯಾರ ಜೊತೆನೂ ಹೇಳ್ಕೊಳ್ದೆ ನಮ್ಮ ಕೆಲಸನ ನಾವೇನು ಮಾಡ್ತಿದ್ದೀವಿ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿಕೊಂಡು ಮುಂದೆ ಹೋಗಬೇಕು. ಆವಾಗಲೇ ನಾವು ತುಂಬ ಚೆನ್ನಾಗಿ ಅಂದರೆ ಈ ರೀತಿ ಮೋಸ ಹೋಗದೆ ಲೈಫ್ನ ಲೀಡ್ ಮಾಡಿಕೊಂಡು ಹೋಗ್ಬೋದು. ನಾನಂತೂ ತುಂಬ ಜನನ ನೋಡಿರ್ತೀನಿ ನೋಡಿದ್ದೀನಿ. ಎಷ್ಟು ಅಂತ ಅಂದರೆ ಅವ್ರ ಕೆಲಸ ಏನು ಕರೆಕ್ಟಾಗಿ ಮಾಡ್ತಿರ್ತಾರೆ, ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳಲ್ಲ, ಎಷ್ಟು ಚೆನ್ನಾಗಿ ನೀಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಮನಿ ವಿಚಾರ ಆಗಿರ್ಬೋದು, ಬೇರೆ ಒಂದು ವಿಚಾರ ಆಗಿರ್ಬೋದು, ಅವ್ರ ವೀಕ್ನೆಸ್ಸು ಈ ರೀತಿ ನಂಗೆ ತೊಂದರೆ ಇದೆ ಅಂತ ಹೇಳ್ಕೊಳ್ಳೋದೇ ಇಲ್ಲ. ಅವರೇ ಎಲ್ಲನೂ ಚೆನ್ನಾಗಿ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಿರ್ತಾರೆ ಅಂತ ಅಂದರೆ ಅವ್ರು ಕರೆಕ್ಟಾಗಿ ಕೆಲಸನೂ ಕೂಡ ಮಾಡ್ತಿರ್ತಾರೆ, ಮತ್ತು ಮೋಸ ಅನ್ನೋದು ಕೂಡ ಅವ್ರಿಗೆ ಆಗ್ತಿರಲ್ಲ. ತುಂಬ ಬುದ್ಧಿವಂತರು, ಸೈಲೆಂಟಾಗಿ ಯಾರು ಕೆಲಸ ಮಾಡ್ತಾರೆ ನಿಜವಾಗ್ಲೂ ಅವ್ರು ತುಂಬ ಬುದ್ಧಿವಂತರೆ. ಪಟ ಪಟ ಅಂತ ಮಾತಾಡಿಕೊಂಡು ಎಲ್ಲನೂ ಬೇರೆಯವ್ರ ಜೊತೆ ಶೇರ್ ಮಾಡಿಕೊಂಡು ಅವ್ರನ್ನೊಂದ್ಸಲಿ ಸಜೆಷನ್ ಕೇಳೋಣ, ಇವ್ರನ್ನೊಂದ್ಸಲಿ ಕೇಳೋಣ ಅನ್ನೋ ರೀತಿ ಥಿಂಕ್ ಮಾಡ್ಕೊಂಡು ಮಾಡಿಕೊಂಡು ನಾವು ವೀಕೆ ಆಗಿಬಿಡ್ತೀವಿ. ಆವಾಗಲೇ ನಮ್ಮನ್ನ ಮೋಸ ಮಾಡೋದು ಕೂಡ ಜಾಸ್ತಿ ಆಗಿಬಿಡುತ್ತೆ. ಬಟ್ ನಮ್ಮ ಲೈಫಲ್ಲಿ ಏನೇ ಒಂದು ನಿರ್ಧಾರ ಆಗಿರ್ಬೋದು, ಡಿಸಿಷನ್ ಆಗಿರ್ಬೋದು, ನಾವು ಯಾರಿಗೂ ಹೇಳ್ದೇ ನಾವು ಯಾವಾಗ ತಗೋತೀವಿ ಆವಾಗಲೇ ಒಂದು ಸ್ಟ್ರಾಂಗ್ ಪರ್ಸನ್ ಆಗ್ತೀವಿ. ಏನೇ ಅಂದರೆ ಈ ರೀತಿ ಮಿಸ್ಟೇಕ್ ಆಗೋದನ್ನು ಕೂಡ ನಮ್ಮ ಕೈಯಿಂದನೇ ನಾವೇ ತಪ್ಪಿಸ್ಕೋಬೋದು ಅಲ್ವಾ. ಈ ರೀತಿ ಚಿಕ್ಕ ಪುಟ್ಟ ವಿಚಾರ ವಿಚಾರಗಳನ್ನ ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಲೈಫಲ್ಲಿ ಅಂದರೆ ಮೋಸ ಹೋಗ್ದೇ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ಬೋದು ಅಂತ ನನಗನ್ಸುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.